ನಮಸ್ಕಾರ ಎಲ್ಲರಿಗೂ. ಪ್ರತಿ ತಿಂಗಳು 2000 ರೂಪಾಯಿ ಪಡೆಯುತ್ತಿರುವ ಎಲ್ಲ ಮಹಿಳೆಯರಿಗೂ ಶುಭ ಸುದ್ದಿಯಾಗಿದೆ. ಎಸ್ ಹೌದು, Gruhlaksmi ಯೋಜನೆಯ ಪ್ರತಿ ತಿಂಗಳು 2000 ರೂಪಾಯಿಯನ್ನು ಪಡೆಯುತ್ತಿರುವ ಎಲ್ಲ ಫಲಾನುಭವಿಗಳಿಗೆ ಇಂದು ಶುಭ ಸುದ್ದಿಯಾಗಿದೆ. ಕಾರಣ, Gruhlaksmi ಯೋಜನೆಯು ಬಂದು ಒಂದು ವರ್ಷ ಪೂರ್ತಿಯಾಗಿದೆ. Gruhlaksmi ಯೋಜನೆ ಕರ್ನಾಟಕ ಸರ್ಕಾರದ ಪ್ರಮುಖ ಮಹಿಳಾ ಸಬಲೀಕರಣ ಯೋಜನೆಯಾಗಿದೆ. ಈ ಯೋಜನೆಯ ಮೂಲಕ ಪಡಿತರ ಕಾರ್ಡ್ ಹೊಂದಿದ ಕುಟುಂಬದ ಯಜಮಾನಿಗೆ ಮಾಸಿಕ 2000 ರೂಪಾಯಿ ಹಣ ವಿತರಣೆ ಮಾಡಲಾಗುತ್ತದೆ. BPL ಮತ್ತು APL ಪಡಿತರ ಚೀಟಿಗಳಲ್ಲಿ ಕುಟುಂಬದ ಯಜಮಾನಿಯು ಈ ಯೋಜನೆಗೆ ಅರ್ಹಳಾಗಿರುತ್ತಾಳೆ. ರೇಷನ್ ಕಾರ್ಡ್ನಲ್ಲಿ ನಮೂದಿಸಿರುವ ಮನೆಯ ಯಜಮಾನಿಯನ್ನು Gruhlaksmi ಯೋಜನೆಯ ಫಲಾನುಭವಿ ಎಂದು ಪರಿಗಣಿಸಲಾಗುತ್ತದೆ. Gruhlaksmi ಯೋಜನೆಯ ಉದ್ದೇಶ ಏನು ಎಂದರೆ ಆರ್ಥಿಕವಾಗಿ ಸಬಲೀಕರಣ. ರಾಜ್ಯದ ಮಹಿಳೆಯರನ್ನು ಆರ್ಥಿಕವಾಗಿ ಸಬಲೀಕರಣ ಮಾಡುವ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರವು ಈ ಯೋಜನೆಗಳನ್ನು ಹಮ್ಮಿಕೊಳ್ಳಲಾಗಿದೆ. ಕುಟುಂಬದ ನಿರ್ವಹಣೆಗೆ ಸಹಾಯ. ಪ್ರತಿ ಕುಟುಂಬದ ನಿರ್ವಹಣೆಯಲ್ಲಿ ಮನೆ ಒಡತಿಯ ಪಾತ್ರ ಬಹು ಪ್ರಮುಖವಾಗಿರುತ್ತದೆ. ಆದ್ದರಿಂದ ಮನೆ ಯಜಮಾನಿ ಆರ್ಥಿಕವಾಗಿ ಸಬಲೀಕರಣಗೊಂಡಲ್ಲಿ ಕುಟುಂಬದ ನಿರ್ವಹಣೆ ಮತ್ತು ಕುಟುಂಬದಲ್ಲಿರುತ್ತದೆ. ಆದ್ದರಿಂದ ಕುಟುಂಬದ ಯಜಮಾನಿ ಮಹಿಳೆಗೆ ಪ್ರತಿ ತಿಂಗಳು 2000 ರೂಪಾಯಿ ಹಣವನ್ನು ನೀಡುವ ನಿಟ್ಟಿನಲ್ಲಿ Gruhlaksmi ಯೋಜನೆಯನ್ನು ರೂಪಿಸಲಾಗಿದೆ. Gruhlaksmi ಯೋಜನೆಯ ಫಲಾನುಭವಿಗಳ ಖಾತೆಗೆ ಇದುವರೆಗೆ 25,240 ಕೋಟಿ ರೂಪಾಯಿ ಹಣ ಜಮಾ ಮಾಡಲಾಗಿದೆ ಎಂದು ಅಂದಾಜಿಸಲಾಗಿದೆ. 2023ರ ಆಗಸ್ಟ್ 30ರಂದು ಮೈಸೂರಿನಲ್ಲಿ ನಡೆದ ಸಮಾವೇಶದಲ್ಲಿ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿಯು ಈ ಯೋಜನೆಗೆ ಚಾಲನೆ ನೀಡಿದರು. Gruhlaksmi ಯೋಜನೆಗೆ ಆಗಸ್ಟ್ 30ಕ್ಕೆ ಒಂದು ವರ್ಷ ಪೂರ್ಣಗೊಂಡಿದ್ದು, ಗೃಹಿಣಿಯರಿಗೆ ಮಾಸಿಕ 2000 ರೂಪಾಯಿ ನೀಡುವ ಈ ಯೋಜನೆ ಫಲಾನುಭವಿಗಳ ಖಾತೆಗೆ ಇದುವರೆಗೆ 25,248 ರೂಪಾಯಿಗಳು ಜಮಾ ಮಾಡಲಾಗಿದೆ. ಹಲವು ಟ್ಯಾಕ್ಸ್ ಪಾವತಿದಾರರಿಗೆ ಈ ಯೋಜನೆಗೆ ಸೌಲಭ್ಯ ರದ್ದು ಮಾಡಲಾಗಿದೆ. ಎಸ್ ಹೌದು, ಅರ್ಹರು ಈಗಲೂ ಯೋಜನೆಯ ಫಲಾನುಭವಿಗಳಾಗಲು ಅವಕಾಶವಿದೆ. BPL, APL, Antyodaya ಪಡಿತರ ಚೀಟಿ ಹೊಂದಿರುವ ಕುಟುಂಬದ ಒಬ್ಬ ಮಹಿಳೆಯರಿಗೆ ಯೋಜನೆ ಪ್ರಯೋಜನ ಸಿಗಲಿದೆ. ಆದಾಯ ತೆರಿಗೆ GST ಪಾವತಿದಾರರು ಸೇರಿದಂತೆ ಶ್ರೀಮಂತರು ಈ ಯೋಜನೆಯ ಸೌಲಭ್ಯ ಪಡೆಯದಂತೆ ನಿಯಮಾವಳಿಗಳನ್ನು ರೂಪಿಸಲಾಗಿದೆ. ಎಸ್ ಹೌದು, ಟ್ಯಾಕ್ಸ್ ಪಾವತಿ ಮಾಡುವವರು ಮತ್ತು ಸರ್ಕಾರಿ ನೌಕರಿಯಲ್ಲಿರುವವರು ಈ ಯೋಜನೆಗೆ ಲಭ್ಯರಾಗಿರುವುದಿಲ್ಲ ಎಂದು ಸರ್ಕಾರವು ಈಗಾಗಲೇ ಘೋಷಣೆ ಮಾಡಿದೆ. ಮಹಿಳಾ ಹಾಗೂ ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆಯಾದ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಮಾತನಾಡಿ, ಈಗಾಗಲೇ ಹಲವಾರು ಜಿಲ್ಲೆಯ ಮಹಿಳೆಯರಿಗೆ ಜೂನ್ ಕಂತಿನ ಹಣ ಜಮೆ ಆಗಿದೆ. ತಾಂತ್ರಿಕ ದೋಷದಿಂದಾಗಿ ಹಣ ಜಮಾ ಆಗುವುದು ತಡವಾಗಿದ್ದರೂ ಈಗ ಎಲ್ಲ ಸಮಸ್ಯೆಗಳು ಬಗೆಹರಿದಿದೆ. ಜೂನ್, ಜುಲೈ ಮತ್ತು ಆಗಸ್ಟ್ ತಿಂಗಳ ಹಣ ಸಂಪೂರ್ಣವಾಗಿ ಎಲ್ಲ ಫಲಾನುಭವಿಗಳಿಗೆ ಖಾತೆಗೆ ಜಮಾ ಆಗಲಿದೆ ಎಂದು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ. ಯಾವುದೇ ಕಾರಣಕ್ಕೂ Gruhlaksmi ಯೋಜನೆಯನ್ನು ರದ್ದು ಮಾಡುವುದಿಲ್ಲ ಎಂದು ಭರವಸೆಯನ್ನು ಕೊಟ್ಟಿದ್ದಾರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು.
Gruhlaksmi ಯೋಜನೆಯ ಉಪಯೋಗವನ್ನು ಪಡೆಯುತ್ತಿರುವ ಫಲಾನುಭವಿಗಳ ಪಟ್ಟಿ ಹೀಗಿದೆ. ಬಜೆಟ್ನಲ್ಲಿ 28,608 ಕೋಟಿ ರೂಪಾಯಿಗಳನ್ನು ಮೀಸಲಿಟ್ಟಿದ್ದು, ಯೋಜನೆಗೆ ಹಣಕಾಸು ಮುಂಗಟ್ಟು ಉಂಟಾಗದಂತೆ ಕ್ರಮ ಕೈಗೊಳ್ಳಲಾಗಿದೆ. ಬೆಳಗಾವಿ ಜಿಲ್ಲೆಯಲ್ಲಿ 9.83 ಲಕ್ಷ ಫಲಾನುಭವಿಗಳಿದ್ದು ಪ್ರಥಮ ಸ್ಥಾನದಲ್ಲಿದೆ. 1.15 ಲಕ್ಷ ಫಲಾನುಭವಿಗಳು ಮಹಿಳೆಯರು ಇರುವ ಕೊಡಗು ಜಿಲ್ಲೆ ಕೊನೆಯ ಸ್ಥಾನದಲ್ಲಿದೆ. ಬೆಂಗಳೂರು ನಗರ ಜಿಲ್ಲೆಯಲ್ಲಿ 8.20 ಲಕ್ಷ ಫಲಾನುಭವಿಗಳಿದ್ದರು. ಈಗಲೂ ಸಹ Gruhlaksmi ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇದು ಈಗಾಗಲೇ Gruhlaksmi ಯೋಜನೆಯ ಅರ್ಜಿ ಸಲ್ಲಿಸಿರುವ ಅರ್ಹ ಮನೆ ಒಡತಿಯರಿಗೆ ಈಗಾಗಲೇ 7 ಕಂತಿನ 14,000 ರೂಪಾಯಿ ಹಣ ಜಮಾ ಮಾಡಲಾಗಿದೆ. ನೀವು ಕೂಡ ಸಹ ಅರ್ಜಿಯನ್ನು ಸಲ್ಲಿಸಬಹುದು. ಈಗಲೂ ಸಹ ಅರ್ಜಿ ಸಲ್ಲಿಸಲು ಅವಕಾಶವಿದೆ. ಇದು Gruhlaksmi ಯೋಜನೆಯ ಉಪಯೋಗವಾಗಿದೆ. ಅಂದರೆ ಪ್ರತಿಯೊಂದು ಮಹಿಳೆಯಲ್ಲಿ Gruhlaksmi ಯೋಜನೆಯು ಕರ್ನಾಟಕದಲ್ಲಿ ಪ್ರತಿಯೊಬ್ಬ ಮಹಿಳೆಗೂ ಇದು ತುಂಬ ಉಪಯೋಗವಾಗಿದೆ. ಕಾರಣ ಪ್ರತಿಯೊಂದು ಮನೆಯಲ್ಲಿ ಸಂಸಾರವನ್ನು ತೂಗಿಸುವ ಶಕ್ತಿಯನ್ನು ಹೊಂದಿರುವವಳು ಮಹಿಳೆ. ಹೀಗಾಗಿ ಈ ಯೋಜನೆಯ ಉಪಯೋಗವನ್ನು ಹೆಣ್ಣು ಮಕ್ಕಳು ಪಡೆದುಕೊಳ್ಳಲಿದ್ದಾರೆ. ಕಾರಣ ಗಂಡಸರು ಪ್ರತಿಯೊಂದು ಮನೆಯಲ್ಲಿ ಅಂತ ನಾನು ಹೇಳುತ್ತಿಲ್ಲ, ಕೆಲವು ಮನೆಗಳಲ್ಲಿ ಗಂಡಸರು ತಂದೆ ತಾಯಿಗಳಿಗೆ ಅನ್ನ ಹಾಕುವುದಿಲ್ಲ, ಜೊತೆಗೆ ಮನೆಯಿಂದ ಹೊರದಬ್ಬಿರುತ್ತಾರೆ. ಕಾರಣ ಅವರಿಗೆ ಸಂಸಾರವನ್ನು ತೂಗಿಸಲು ಆಗುವುದಿಲ್ಲ ಆರ್ಥಿಕ ಸಂಕಷ್ಟದಿಂದ. ಹೀಗಾಗಿ ಈ Gruhlaksmi 2000 ರೂಪಾಯಿ ಹಣವು ಮಹಿಳೆಯರಿಗೆ ಪ್ರಮುಖವಾಗಿದೆ ಮತ್ತು ತುಂಬಾ ಅಗತ್ಯವಾಗಿದೆ. ಈ ಫಲಾನುಭವಿಗಳು 2000 ರೂಪಾಯಿ ಪಡೆಯುವುದರಿಂದ ಪ್ರತಿಯೊಂದು ಮನೆಯಲ್ಲಿ ಅಂದರೆ ಯಾರ್ಯಾರು ಆರ್ಥಿಕ ಸಂಕಷ್ಟದಲ್ಲಿದ್ದರೆ ದುಡ್ಡಿನ ಅವಶ್ಯಕತೆ ಇದೆ ಅವರಿಗೆ ತುಂಬಾ ಉಪಯುಕ್ತವಾಗಿದೆ. ಕಾರಣ BP, sugar ಮತ್ತು ಕೆಲವರು ಕೆಲಸ ಮಾಡಲು ಸಾಧ್ಯವಾಗತಕ್ಕಂಥ ಮಹಿಳೆಯರು ಇರುವ ಸುಮಾರು ಜನ ಮನೆಗಳಲ್ಲಿ ಈ ಯೋಜನೆಯು ತುಂಬಾ ಉಪಯುಕ್ತವಾಗಿದೆ. ಕಾರಣ ಅವರೆಲ್ಲರೂ 2000 ರೂಪಾಯಿಯನ್ನು ನಂಬಿಕೊಂಡು ಜೀವನವನ್ನು ನಡೆಸುತ್ತಿದ್ದಾರೆ ಕಳೆದ ಒಂದು ವರ್ಷದಿಂದ. ಒಂದು ಬಡ ಕುಟುಂಬಕ್ಕೂ ಸಹ ಒಂದೊಂದು ರೂಪಾಯಿಯು ತುಂಬಾ ಅಗತ್ಯವಾಗಿರುತ್ತದೆ. ಆದರೆ ಮಿಡಲ್ ಕ್ಲಾಸ್ ಜನ ಮತ್ತು ಶ್ರೀಮಂತ ಜನಕ್ಕೆ ಇದರ ಅಗತ್ಯವಿರುವುದಿಲ್ಲ. ಹೀಗಾಗಿ ಇದರ Gruhlaksmi ಯೋಜನೆಯ ವಿರುದ್ಧ ಪರ ಮತ್ತು ವಿರೋಧಗಳು ವ್ಯಕ್ತವಾಗಿದ್ದವು. ಅಂದರೆ ಮಿಡಲ್ ಕ್ಲಾಸ್ ಜನ ಮತ್ತು ಹೈ ಕ್ಲಾಸ್ ಜನ ಏನ್ ಮಾಡಿದ್ದಾರೆ ಅಂದರೆ ಈ ಯೋಜನೆ ವಿರುದ್ಧವಾಗಿ ಮಾತನಾಡಿದ್ದಾರೆ. ಬಟ್ ಅವರಿಗೆ ಗೊತ್ತಿಲ್ಲ ಒಂದೊಂದು ರೂಪಾಯಿಯು ಬಡ ಕುಟುಂಬಗಳಿಗೆ ಎಷ್ಟು ಅಗತ್ಯವಾಗಲಿದೆ ಎಂಬುದನ್ನು. 2000 ರೂಪಾಯಿ ನಾವು ಯಾವುದೇ ಕಾಂಗ್ರೆಸ್ ಪರವಾಗಿ ಅಥವಾ ಬಿಜೆಪಿ ಪರವಾಗಿ ಮಾತನಾಡುತ್ತಿಲ್ಲ. 2000 ರೂಪಾಯಿ ಒಂದು ಬಡ ಕುಟುಂಬಕ್ಕೆ ಎಷ್ಟು ಮುಖ್ಯ ಎಂಬುದನ್ನು ಆ ಕುಟುಂಬಗಳಿಗೆ ಮಾತ್ರ ಗೊತ್ತು. ಪ್ರತಿಯೊಂದು ಹಳ್ಳಿಗಳಲ್ಲಿ ನಿಮ್ಮ ಆಜುಬಾಜು ಮನೆಗಳಲ್ಲಿ ಈ ಈ ಸಮಸ್ಯೆಯನ್ನು ನೀವುಗಳು ನೋಡಿರುತ್ತೀರಾ? ಎಸ್, ಹೌದು. ಈ ಸಮಸ್ಯೆ ಅಂದರೆ ಆರ್ಥಿಕ ಸಮಸ್ಯೆ ಇಂದ ತುಂಬಾ ಜನರು ಬಳಲುತ್ತಿದ್ದಾರೆ. ಈ ಸಮಸ್ಯೆಯನ್ನು ನೀವು ಆಜುಬಾಜು ನೋಡಿರುತ್ತೀರ. ಕಾರಣ ನೀವೆಲ್ಲರೂ ಸಮಾಜದಲ್ಲಿ ಬದುಕುತ್ತಿದ್ದಾರೆ. ಹೀಗಾಗಿ Gruhlaksmi ಯೋಜನೆಯು ಬಡವರಿಗೆ ತುಂಬಾ ಮುಖ್ಯವಾಗಿದೆ. ಇದು ಬಡವರಿಗೆ ಮಾತ್ರ ಸಾಧ್ಯವಾಗಿದ್ದಕ್ಕೆ ತುಂಬಾ ಧನ್ಯವಾದಗಳನ್ನು ಹೇಳಲು ಬಯಸುತ್ತೇವೆ ನಾವು ರಾಜ್ಯ ಸರ್ಕಾರಕ್ಕೆ. ಎಸ್, ಹೌದು. ಪ್ರತಿಯೊಂದು ಹಳ್ಳಿಗಳಲ್ಲಿ ಒಬ್ಬ ಮಹಿಳೆಯು ದಿನಗೂಲಿ ಮಾಡಿ ದುಡ್ಡು ಗಳಿಸಬೇಕೆಂದರೆ ತುಂಬ ಕಷ್ಟವಾಗುತ್ತದೆ. ಯಾಕೆಂದರೆ ಹಳ್ಳಿಗಳಲ್ಲಿ ಪ್ರತಿದಿನವೂ ಕೆಲಸವಿರುವುದಿಲ್ಲ. ಜೊತೆಗೆ ಒಂದು ದಿನಕ್ಕೆ 150 ಅಥವಾ 200 ರೂಪಾಯಿಗಳನ್ನು ಮಾತ್ರ ಕೊಡುತ್ತಾರೆ. ಹೀಗಾಗಿ ಅವರಿಗೆ ಸಂಸಾರವನ್ನು ತೂಗಿಸಲಾಗುವುದಿಲ್ಲ, ಬೇಕಾಗಿರುವ ಅಗತ್ಯ ವಸ್ತುಗಳನ್ನು ತರಲು ಸಾಧ್ಯ ಆಗುವುದಿಲ್ಲ. Gruhlaksmi ಯೋಜನೆಯು ಇದು ತುಂಬ ಉಪಯುಕ್ತವಾಗಿದೆ ಪ್ರತಿಯೊಂದು ಹಳ್ಳಿಗಳಲ್ಲಿ. ಕಾರಣ ಹಳ್ಳಿಗಳಲ್ಲಿ ಪ್ರತಿದಿನವೂ ಕೆಲಸವಿರುವುದಿಲ್ಲ. ಜೊತೆಗೆ ಹಳ್ಳಿಗಳಲ್ಲಿ ಪ್ರತಿನಿತ್ಯವೂ ದುಡಿದು ತಿನ್ನುವ ಸಾಕಷ್ಟು ಮಹಿಳೆಯರು ಇದ್ದಾರೆ. ಹೀಗಾಗಿ Gruhlaksmi ಯೋಜನೆಯು ಮಹಿಳೆಯರಿಗೆ ತುಂಬ ಉಪಯುಕ್ತವಾಗಿದೆ. ಯಾವ ಸರ್ಕಾರವು ಕೊಟ್ಟರೂ ಸಹ Gruhlaksmi ಯೋಜನೆಯು ನಮಗೆ ಬೇಕಾಗಿದೆ. ಬಿಜೆಪಿ ಸರ್ಕಾರ ಕೊಡಲಿ ಅಥವಾ ಕಾಂಗ್ರೆಸ್ ಸರ್ಕಾರ ಕೊಡಲಿ, ಸದ್ಯಕ್ಕೆ ನಮಗೆ ಕಾಂಗ್ರೆಸ್ ಸರ್ಕಾರವು 2000 ರೂಪಾಯಿ ಕೊಡುತ್ತಿದೆ. ಅದು ಬಡವರಿಗೆ, ಕಡು ಬಡವರಿಗೆ ತುಂಬ ಅಗತ್ಯವಾಗಿದೆ. ನೀವು ನೋಡಿ ಸಹ ಬೆಂಗಳೂರಿನಲ್ಲಿ ಜನಿಸುವವರು ಅಥವಾ ಬೆಂಗಳೂರಿನಲ್ಲಿ ಬದುಕನ್ನು ಸಾಗಿಸುತ್ತಿರುವವರು ಮತ್ತು ಸಿಟಿಗಳಲ್ಲಿ ಬದುಕನ್ನು ಸಾಗುತ್ತಿರುವವರು, ನೀವು ಸಹ 1-2 ವಾರ ಟೈಮನ್ನು ಮಾಡಿಕೊಂಡು ಹಳ್ಳಿಗಳಲ್ಲಿ ಹೋಗಿ ನೋಡಿ, ಅವರ ಕಷ್ಟ ಏನು ಎಂಬುದನ್ನು ನಿಮಗೆ ಅರ್ಥವಾಗುತ್ತದೆ. ಒಂದೊಂದು ರೂಪಾಯಿಗೂ 10 ರೂಪಾಯಿಗೂ 50 ರೂಪಾಯಿಗೂ ತುಂಬ ಕಷ್ಟಪಡುತ್ತಾರೆ. ಹೀಗಾಗಿ Gruhlaksmi ಯೋಜನೆಯು ಮಹಿಳೆಯರಿಗೆ ತುಂಬ ಉಪಯುಕ್ತವಾಗಿದೆ ಎಂದು ಹೇಳಲು ಬಯಸುತ್ತೇನೆ. ಪರ ವಿರೋಧಗಳು ವ್ಯಕ್ತವಾಗಿವೆ ಸರಿ, ಹಾಗಾದರೆ ನಾವು ಪರ ವಿರೋಧ ಪರ ಮಾತನಾಡುತ್ತಿಲ್ಲ. ಕಾರಣ ಇದು Gruhlaksmi ಯೋಜನೆಯು ತುಂಬ ಉಪಯೋಗವಾಗಿದೆ ಎಂದು ಮಹಿಳೆಯರಿಗೆ ಹೇಳಲಾಗುತ್ತದೆ. ಎಸ್, ಹೌದು. ಇದು ಸಂಸಾರವನ್ನು ತೂಗಿಸಲು ಒಂದು ಉತ್ತಮವಾದ ವೇದಿಕೆಯಾಗಿದೆ. 2000 ರೂಪಾಯಿ ಯಾವೊಬ್ಬ ವ್ಯಕ್ತಿಯೂ ಸಹ ಕೊಡಲು ಬಯಸುವುದಿಲ್ಲ, ಸಹಾಯ ಮಾಡಲು ಬಯಸುವುದಿಲ್ಲ. ಹೀಗಾಗಿ ಕೇಂದ್ರ ಸರ್ಕಾರವು ರಾಜ್ಯ ಸರ್ಕಾರವು ಏನು ಮಾಡಿದೆ, ಮಹಿಳೆಯರಿಗೆ ಉಪಯುಕ್ತವಾಗಲಿ, ಉಪಯೋಗವಾಗಲಿ, ಆರ್ಥಿಕ ಸಂಕಷ್ಟದಿಂದ ಸ್ವಲ್ಪವಾದರೂ ದೂರವಾಗಲಿ ಎಂಬುದು ನಮ್ಮ ರಾಜ್ಯ ಸರ್ಕಾರದ ಕಾಳಜಿಯಾಗಿದೆ. ಇದು ಇವತ್ತಿನ video. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಸಿಗಲು ಬಯಸುತ್ತೇನೆ. ನಮಸ್ಕಾರ.